Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, here is a big breaking news. ಅದೇನಂತ ಹೇಳಿದ್ರೆ, ಒಟ್ಟು 19,000 ಶಿಕ್ಷಕರ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ರೆಡಿ ಆಗಿದ್ದೀವಿ ಅಂತ ಹೇಳಿ ಮಧು ಬಂಗಾರಪ್ಪ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿರಬಹುದು, ನಿನ್ನೆ ದಿನ SSLC result announce ಆಗಿದೆ. ಅದರ ಫಲಿತಾಂಶವನ್ನ ಪ್ರಕಟ ಮಾಡುವ ಸಂದರ್ಭದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಒಂದಿಗೆ ಮಾತನಾಡುವಾಗ ಅವ್ರು ಏನ್ ಹೇಳ್ತಾ ಇದ್ದಾರೆ, ಒಳ ಮೀಸಲಾತಿ ಆಯೋಗ ಜಾರಿಗೆ ಬಂದ ತಕ್ಷಣದಲ್ಲೇ, ಅಂದ್ರೆ ಅದ್ರ ವರದಿ ಜಾರಿ ಆದ ತಕ್ಷಣದಲ್ಲಿ ಒಟ್ಟು 19,000 ಶಿಕ್ಷಕರನ್ನ ನಾವು ನೇಮಕ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರದ ಆಡಿಯೋ ವಿಜುವಲ್ ಅನ್ನು ಕೂಡ ನಾನು ನಿಮ್ಗೆ ಈಗ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೇ ಪೂರ್ತಿಯಾಗಿ ನೋಡಿದ್ರೆ ಸಂಪೂರ್ಣವಾದಂತಹ ಮಾಹಿತಿ ಸಿಗ್ತೈತಿ. ಸೊ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತಹ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರ್ತಾವೆ. ಹಾಗೆ ಎಲ್ಲಾ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ರೂಪದಲ್ಲಿ ನೀವು ಆ ಡೌಟ್ ಅನ್ನ ಕ್ಲಾರಿಫೈ ಮಾಡ್ಕೋಬಹುದು. ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅನ್ನೋದ್ರ ಬಗ್ಗೆ ನಮಗ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ಲೈಕ್ ಅನ್ನ ಮಾಡೋದನ್ನ ಮರಿಬೇಡಿ. ಸೊ ಮೊದಲಿಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ, HK ವಿಭಾಗಕ್ಕ ಒಟ್ಟು 5,267 ಹುದ್ದೆಗಳಿಗೆ, ಹಾಗೆ ನಾನ್ HK ವಿಭಾಗಕ್ಕ 5,000 ಹುದ್ದೆಗಳಿಗೆ, ಅಂದ್ರೆ ಒಟ್ಟಾರೆಯಾಗಿ ಒಂದು 10,000 ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಈಗ ಆಲ್ರೆಡಿ ಅನುಮೋದನೆ ಸಿಕ್ಕಾಗಿದೆ. ಅದೆಲ್ಲ ನಿಮ್ಗೆ ಗೊತ್ತು, ಪ್ರತಿ ಸರಿ ನಾವ್ ಇದನ್ನ ಹೇಳಿದೀವಿ. ಹಾಗೇನೆ ಬಜೆಟ್ ಅಲ್ಲೂ ಕೂಡ ಈ ವಿಷಯವನ್ನ ಮಂಡನೆ ಮಾಡಲಾಗಿದೆ. ಈಗೇನ್ ಬಜೆಟ್ ಮಂಡನೆ ಮಾಡಿದ್ರಲ್ಲ, ಆ ಬಜೆಟ್ ಅಲ್ಲೂ ಕೂಡ ಈ ಎರಡು ಶಿಕ್ಷಕರ ನೇಮಕಾತಿಯ ವಿಷಯದ ಕುರಿತು ಆಲ್ರೆಡಿ ಅದರಲ್ಲೂ ಕೂಡ ಚರ್ಚೆಯನ್ನ ಮಾಡಲಾಗಿದೆ. ಸೊ ಹಾಗಾಗಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಒಟ್ಟು 10,000 ಜೊತೆಗೆ ಇನ್ನೂ 9,000 ಶಿಕ್ಷಕರನ್ನ ನೇಮಕ ಮಾಡ್ಕೊಂತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕಿಷ್ಟು ಕಾನ್ಫಿಡೆನ್ಸ್ ಇಂದ ನಾನು ಹೇಳತ್ತೇನೆ ಅಂತ ಹೇಳಿದ್ರೆ, ಈ ವರ್ಷ 100% 19,000 ಶಿಕ್ಷಕರ ನೇಮಕ ಆಗುದು ಪಕ್ಕಾ. ಯಾಕಂತ ಹೇಳಿದ್ರೆ ಅವರೊಂದು ಸ್ಟೇಟ್ಮೆಂಟ್ ಕೊಡುವಾಗ ಒಂದ್ ಮಾತು ಹೇಳ್ತಾ ಇದ್ದಾರೆ, ಏನಂತ, ಒಳ ಮೀಸಲಾತಿ ಆಯೋಗ ಜಾರಿ ಆದ ತಕ್ಷಣನೇ ನಾವು ಏನ್ ಮಾಡ್ತೀವಿ, ರಿಕ್ರೂಟ್ಮೆಂಟ್ ಅನ್ನ ಪ್ರಾರಂಭ ಮಾಡ್ತೀವಿ ಅಥವಾ ಕಾಲ್ಫಾರ್ಮ್ ಅನ್ನ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಕನಸ್ಬೋದು, ಈ ಒಳ ಮೀಸಲಾತಿ ಅಂತಾನೆ ಒಂದು ನಾಲ್ಕರಿಂದ ನಾಲ್ಕಲ್ಲ, ಒಂದು 6ರಿಂದ 7 ತಿಂಗಳಾತ, ಇನ್ನೂ ಕೂಡ ಅದು ಕ್ಲಿಯರ್ ಆಗ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆ ಟೆನ್ಷನ್ ಪಡುವಂತ ಅವಶ್ಯಕತೆ ಇಲ್ಲ. ನಾನು ನಿಮ್ಗೆ ವಿತ್ ಪ್ರೂಫ್ ತೋರ್ಸಾತನಿ. ಏನ ಎಲ್ಲಾ ಶಿಕ್ಷಕರಿಗೂ ಈಗಿರ್ತಕ್ಕಂತಹ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಇರ್ತಕ್ಕಂತಹ ಎಲ್ಲಾ ಶಿಕ್ಷಕರನ್ನು ಕೂಡ ಒಟ್ಟು ಒಂದು 58,000 ಪ್ಲಸ್ ಶಿಕ್ಷಕರನ್ನ ಒಳ ಮೀಸಲಾತಿ ಸಮೀಕ್ಷೆಗೆ ಒಳಪಡಿಸ್ಕೊಂಡಾರ. ಅವ್ರಿಗೆಲ್ಲರಿಗೂ ಕೂಡ ಆಲ್ರೆಡಿ ಈಗ ಆದೇಶ ಬಂದಾಗಿದೆ. 5ನೇ ತಾರೀಕಿಂದ ಪ್ರತಿ ಮನೆ ಮನೆಗೂ ತೆರಳಿ ಜಾತಿ ಗಣತಿಯನ್ನ ಮಾಡಬೇಕು ಅಂತ ಹೇಳಿ ಆದೇಶ ಬಂದಾಗಿದೆ. ಏನ್ ಹೇಳ್ತಾ ಇದ್ದಾರೆ ಒಳ ಮೀಸಲಾತಿ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಏನ್ ಮಾಹಿತಿ ಇದೆ ಅಂತ ಹೇಳಿದ್ರೆ, ಮನೆ ಮನೆಗೆ ಭೇಟಿ ನೀಡುವುದು, ಪ್ರತಿ ಮನೆ ಮನೆಗೂ ಭೇಟಿ ನೀಡುವುದು ಯಾವಾಗಿಂದ ಪ್ರಾರಂಭ? 5ನೇ ತಾರೀಕು 5ನೇ ತಿಂಗಳ 2025ರಿಂದ 17ನೇ ತಾರೀಕು 5ನೇ ತಿಂಗಳ 2025ರವರೆಗೆ. ಅಂದ್ರೆ ಇದೇ ತಿಂಗಳ 5ನೇ ತಾರೀಕಿಂದ ಪ್ರತಿ ಮನೆ ಮನೆಗೂ ಭೇಟಿ ಮಾಡಿ ಮೀಸಲಾತಿಗೆ ಅಥವಾ ಜಾತಿಗೆ ಸಂಬಂಧಪಟ್ಟಂತಹ ಗಣತಿಯನ್ನ ಮಾಡಬೇಕು ಅಂತ ಹೇಳಿ ಆರ್ಡರ್ ಆಗೈತಿ. DC ಅವ್ರ ಕಡೆಯಿಂದ ಪ್ರತಿ ಡಿಸ್ಟಿಕ್ ನಲ್ಲಿ ಇರ್ತಕ್ಕಂತಹ ಶಿಕ್ಷಕರಿಗೂ ಕೂಡ ಇದು ಆರ್ಡರ್ ಆಗೈತಿ. ಇದನ್ನ ನಾನು ಆರ್ಡರ್ ಕಾಪಿನೂ ಕೂಡ ನಾನು ನೋಡೇನಿ, ಓದೇನಿ. ಸೊ ಈಗ 5ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ರೆ 17ನೇ ತಾರೀಕಿನವರೆಗೂ ಕೂಡ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಜಾತಿ ಗಣತಿ ಮಾಡ್ಕೊಂತಾರ. ಅದ್ರ ನೆಕ್ಸ್ಟ್ ಹಂತ ಯಾವ್ದು ಅಂತ ಹೇಳಿದ್ರೆ ವಿಶೇಷ ಶಿಬಿರ ಸಮೀಕ್ಷೆ ಇರ್ತೈತಿ. ಈ ಮತಗಟ್ಟೆಯ ಹಂತದಲ್ಲಿ ವಿಶೇಷ ಶಿಬಿರ ಸಮೀಕ್ಷೆಯನ್ನ ಕೈಗೊಳ್ತಾರ. ಕೈಗೊಂಡು ಎಲ್ಲಿಂದ ಎಲ್ಲಿವರೆಗೂ ಇರ್ತದೆ? 19ನೇ ತಾರೀಕಿಂದ 21ನೇ ತಾರೀಕು, ಇದೇ ತಿಂಗಳ 19ನೇ ತಾರೀಕಿಂದ 21ನೇ ತಾರೀಕಿನವರೆಗೂ ಕೂಡ ವಿಶೇಷ ಶಿಬಿರ ಸಮೀಕ್ಷೆಯನ್ನ ಮಾಡಲಾಗುತ್ತೆ. ಇದರ ಜೊತೆ ಜೊತೆಗೇನೆ ಸ್ವಯಂ ಘೋಷಣೆ, ಅಂದ್ರೆ ಆನ್ಲೈನ್ ಮುಖಾಂತರ ಸ್ವಯಂ ಘೋಷಣೆಯನ್ನ ಮಾಡುವಂತಹ ಪ್ರಕ್ರಿಯೆಯು ಕೂಡ ಸ್ಟಾರ್ಟ್ ಆಗತಿ. ಅದು ಯಾವಾಗ ಅಂತ ಹೇಳಿದ್ರೆ 19ರಿಂದ 23ರವರೆಗೆ, ಇದೇ ತಿಂಗಳ 19ನೇ ತಾರೀಕಿಂದ 23ನೇ ತಾರೀಕಿನವರೆಗೂ ಸ್ವಯಂ ಘೋಷಣೆಯನ್ನ ಮಾಡಲಾಗತ್ತೆ. ಸೊ ಅಂದ್ರೆ ಇದು ಮೂರು ಹಂತದಲ್ಲಿ ನೋಡಿದ್ರೆ ಒಳ ಮೀಸಲಾತಿ ವರದಿ ಈ ತಿಂಗಳ 100% ಕ್ಲಿಯರ್ ಆಕತಿ. ಆನ್ ಅಂಡ್ ಅರೌಂಡ್ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಜುಲೈಯಲ್ಲಿ, ಹೆಚ್ಚು ಕಡಿಮೆ ಜುಲೈಯಲ್ಲಿ ಈ ಎಲ್ಲಾ ಏನ್ 19,000 ಶಿಕ್ಷಕರ ನೇಮಕಾತಿ ಅಂತ ಹೇಳ್ತಾ ಇದಾರಲ್ಲ, ಈ ಎಲ್ಲಾ ಶಿಕ್ಷಕರ ನೇಮಕಾತಿಯು ಕೂಡ 100% ಕಾಲ್ಫಾರ್ಮ್ ಆಕಾವು. ಬೇಕಿದ್ರೆ ನಿಮ್ಗ ಈಗ ಅದ್ರದ್ದು ಆಡಿಯೋ ವಿಜುವಲ್ ಅನ್ನ ನಾನು ಕೇಳಿಸ್ತಾ ಇದ್ದೀನಿ, ಒಂದ್ ಸ್ವಲ್ಪ ನೋಡ್ಕೊಳ್ಳಿ.
ಮಾಡ್ತೀರಾ, ಕಲಿಕೆಗೆ ಒತ್ತು ಕೊಡಿ. ಟೀಚರ್ಸ್ನು ಕೂಡ ರಿಕ್ರೂಟ್ಮೆಂಟಿಗೆ 5,000 ಸೆಪ್ರೇಟ್ ಕ್ಯಾಟಗರಿ ಮಾಡಿದ್ವಿ. ಅದು ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿರೋ ರಿಯಲಿ 80% ನಮಗೆ ಕೊಟ್ಟಿರೋದು. ಆದಷ್ಟು ಬೇಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಇದು ಬಂದ್ರೆ ನಾವೆಲ್ಲ ರೆಡಿ ಮಾಡ್ಕೊಂಡಿದೀವಿ. ಆದ ತಕ್ಷಣ ಅದು ಇದು ಮಾಡ್ಬಿಡ್ತೀವಿ, ಅದಕ್ಕೆ ಇನ್ವೆಸ್ಟ್ ಮಾಡಿ.
ಅದು ಸರ್, ಒಂದು ನಿಮಿಷ. ಅಲ್ಲಿ ಬಹಳ ವರ್ಷದಿಂದ ಅದು ಹಂಗೆ ಪೆಂಡಿಂಗ್ ಇದೆ.
ಇಲ್ಲ ಇಲ್ಲ ಬಾಲ, ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ, ನನ್ನ ಹತ್ರ ಇದೆ.
ಅಲ್ಲ, ಅಂಕಿಅಂಶ ಹೇಳ್ತೇನೆ ನಿಮ್ಗೆ ಆಕಾಶ
ಮೊನ್ನೆ ಗುಲ್ಬರ್ಗದಲ್ಲಿ ಕ್ಯಾಬಿನೆಟ್ ಅಲ್ಲಿ ಟೋಟಲ್ ಏನಿದೆ ಅದರಲ್ಲಿ 80% ಫಿಲಪ್ ಮಾಡಿ ಅಂತೇಳಿ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ. ಅದು ಮುಂಚೆದು ಗೊತ್ತಿಲ್ಲ ಗೌಡ್ರೆ ನನಗೆ, ನಾನು I don't to talk about it, but ನನಗೆ ಸ್ಯಾಂಕ್ಷನ್ ಆಗಿದೆ, ಫೈನಾನ್ಸು ಕ್ಲಿಯರೆನ್ಸು ಬಂದಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ವರದಿ ಬಂದ ತಕ್ಷಣ, ಯಾಕಂದ್ರೆ we have to help there. ಈಗ ನಮ್ಮ ರೆಗ್ಯುಲರ್ಗಿಂತ ಅವ್ರು ಜಾಸ್ತಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಇನ್ಫ್ರಾಸ್ಟ್ರಕ್ಚರಿಗೆ, ಪ್ಲಸ್ ಕಲಿಕೆಗೂ ಕೊಡ್ತಾ ಇದ್ದಾರೆ, ಗೆಸ್ಟ್ ಟೀಚರ್ಸಿಗೂ ಕೊಡ್ತಾ ಇದ್ದಾರೆ, LKG UKGಯಲ್ಲಿ ಎಲ್ಲೆಲ್ಲಿ ಕನ್ವರ್ಟ್ ಮಾಡ್ತಾರೆ ಅಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಅವರಿಗೆ ಮೇನ್ ಸ್ಟ್ರೀಮಿಗೆ ಬಂದ್ಬಿಡ್ತಾರೆ. ಬಟ್ ಜೊತೆಗೆ ನಾನು ಇಡೀ ಸ್ಟೇಟ್ನು ತಗೊಳ್ಬೇಕಲ್ಲ, ಅದನ್ನು ಕೂಡ ನಾವು ಮಾಡ್ತಾ ಇದೀವಿ. ನನ್ನ ಕಡೆಯಿಂದ ರಿಕ್ರೂಟ್ಮೆಂಟು ಅನುದಾನಿತ, ಅನುದಾನಿತ ರಹಿತ, ಅನುದಾನಿತ ಮತ್ತೆ ಸರ್ಕಾರದ ಎರಡು ಮಿಕ್ಸ್ ಮಾಡಿದ್ರೆ almost about, you will be shocked, I think about 18,000 to 19,000 category ಬಂದ ತಕ್ಷಣ ಇದು ಜಸ್ಟಿಸ್ ಮೋಹನ್ ದಾಸ್, ನಾಗಮೋಹನ್ ದಾಸ್ ಅವ್ರದ್ದು 19,000 ರಿಕ್ರೂಟ್ಮೆಂಟ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, it was a big game changer, ಬಹಳ ದೊಡ್ಡ game changer.
Teaching post, teacher post.
Only teachers post and ಅದರೊಳಗೆ ಫಿಸಿಕಲ್ ಟೀಚರ್ಸು ಮತ್ತೆ ಕೆಲವು ಸ್ಪೆಷಲ್ ಕ್ಯಾಟಗರಿನೂ ತಗೊಳ್ತೀವಿ. ಅದು ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಇನ್ನೊಂದು ದಿವಸ ಅದನ್ನ ಬ್ರೀಫಿಂಗ್ ತಗೊಳ್ತೀನಿ ಅದು.
ಯಾದಗಿರಿ ಮೂರು ಸ್ಥಾನ ಮೇಲಲ್ಲಿ.
ಇಲ್ಲ ಇಲ್ಲ, see, let us not, let us see, fight ಮಾಡ್ಬೇಕಾದ್ರೆ ಮೇಲೆ ತಳಗಡೆ ಬರ್ತಾ ಇದೆ, ಯಾವುದೋ ಒಂದು ಇಂಪ್ರೂವ್ ಆಗಿದೆ, ಇಂಪ್ರೂವ್.
ಕೇಳಿದ್ರಲ್ಲ, ಈಗಾದ್ರೂ ನಿಮ್ಗೆ ಕನ್ಫರ್ಮ್ ಆಗಿರ್ಬೋದು 100% ಇದೇ ವರ್ಷ 19,000 ಶಿಕ್ಷಕರ ನೇಮಕಾತಿ ಆಗುದು ಪಕ್ಕಾ ಅಂತ ಹೇಳಿ. ಅವ್ರು ಹಂಗ ಹೇಳತ್ತಾರ ಸರ, ಇವ್ರು ಹಿಂಗ್ ಹೇಳತ್ತಾರ ಸರ, ಇನ್ನೂ ಒಂದ್ ವರ್ಷ ಆಕತಿ, ಇನ್ನೂ 2 ವರ್ಷ ಆಕತಿ, ಹಂಗ ಆಕತಿ ಹಿಂಗ ಆಕತಿ, ಹಾ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ್ರಿ. ಕಾಲ್ಫಾರ್ಮ್ ಆಗುದು ಪಕ್ಕಾ ಕಾಲ್ಫಾರ್ಮ್ ಆಗೇ ಆಕತಿ. ಸ್ಟಡಿಯನ್ನ ಮಾತ್ರ ನಿಲ್ಸೋ ಹಾಗಿಲ್ಲ. ನೀವೇನಾರ ಅವ್ರ ಇವ್ರ ಮಾತು ಕೇಳಿ ಸ್ಟಡಿ ನಿಲ್ಸಿದ್ರಿ ಅಂದ್ರ ನಿಮ್ ಕೈ ಒಳಗಿರ್ತಕ್ಕಂತಹ ಜಾಬ್ ಅನ್ನ ನೀವೇ ಕಳ್ಕೊಂಡಂಗ, ಇದಕ್ಕೆ ಯಾರು ಹೊಣೆ ಆಗಿರುವುದಿಲ್ಲ. ಸೊ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಯಾರೊಬ್ರು ಕೂಡ ಸ್ಟಡಿಯನ್ನ ಸ್ಟಾಪ್ ಮಾಡಬೇಡ್ರಿ.
ಈಗ ನಾ ಹೇಳಿದೆ HK ವಿಭಾಗಕ್ಕೆ 5,000, ನಾನ್ HK ವಿಭಾಗಕ್ಕೆ 5,000 ಅಂತ ಹೇಳಿ. ಅದ್ರ ಜೊತೆಗೆ ಅನುದಾನಿತ ಶಾಲೆಗಳು ಏನ್ ಅದಾವಲ್ಲ ಅವಕ್ಕ 6,000 ಶಿಕ್ಷಕರನ್ನ ನೇಮಕ ಮಾಡ್ಕೊಳತ್ತಾರ. ಇದ್ರ ಜೊತೆಗೆ ಕ್ರೈಸ್ಟ್ಗೆ ಸಂಬಂಧಪಟ್ಟಂಗ ಕ್ರೈಸ್ಟ್ ಶಾಲೆಯಲ್ಲಿ ಒಟ್ಟು 1,677 ಶಿಕ್ಷಕರನ್ನ ನೇಮಕ ಮಾಡ್ಕೊಳತ್ತಾರ. ಹಾಗೇನೆ ಮತ್ತ PU ಕಾಲೇಜಿಗೂ ಕೂಡ ಶಿಕ್ಷಕರ ನೇಮಕಾತಿ ಆಗುವಂತಹ ಸಾಧ್ಯತೆ ಐತಿ. ಅದ್ರ ಜೊತೆಗೆ 2021-22ರಿಂದನ HSTR call form ಒಂದು ಆಗುದು ಬಹಳ ಬಹಳ ದಿನಗಳಿಂದ ಹೆಲ್ಡಪ್ ಆಗಿ ಕುಂತತಿ. 2,500 ಸಮಥಿಂಗ್ ಏನೋ, 2,500 ಪ್ಲಸ್ ಎಕ್ಸಾಕ್ಟ್ ಗೊತ್ತಿಲ್ಲ, ಬಟ್ 2,500 ಪ್ಲಸ್ ಏನೋ ಪೋಸ್ಟ್ಗಳ HSTR call form ಆಗುದೈತಿ. ಅಂದ್ರೆ ಹೈಸ್ಕೂಲಿಗೆ ಸಂಬಂಧಪಟ್ಟ ಹಾಗೆ ಕಾಲ್ಫಾರ್ಮ್ ಆಗುದಿತ್ತು. ಹಂಗ ನೋಡಿದ್ರ 2022ರಾಗ GPSTR call form ಆಗಿ ಅದ್ರ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಅದ್ರ ಹಿಂದ್ಗಡೆನ ಇದು ಕಾಲ್ಫಾರ್ಮ್ ಆಗುದಿತ್ತು. ಬಟ್ GPSTR ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಕೋರ್ಟಿಗೆ ಹೋದ್ ಕೇಸ್ ಏನಾಯ್ತು, ಕೋರ್ಟಿಗೆ ಹೋತು. ಆ ಕೋರ್ಟಿಗೆ ಹೋದಾಗಿಂದ ಈ ಕಾಲ್ಫಾರ್ಮ್ ಹೆಲ್ಡಪ್ ಆಗಿದ್ದು ಇಲ್ಲಿವರೆಗೂ ಅದು ಕಾಲ್ಫಾರ್ಮ್ ಆಗಿಲ್ಲ. ಅನೇಕ ನಾನಾ ವಿಷಯಗಳಿಗಾಗಿ ಅಥವಾ ಬೇರೆ ಬೇರೆ ರೀಸನ್ಗಳಿಂದಾಗಿ ಈ HSTR post ಕೂಡ ಕಾಲ್ ಆಗಿಲ್ಲ. ಸೊ ಹಂಗಾಗಿ ಒಟ್ಟಾರೆಯಾಗಿ ಹೈಸ್ಕೂಲಿಗೆ ಸಂಬಂಧಪಟ್ಟಂಗ, ಪ್ರೈಮರಿ ಟೀಚರ್ಗೆ ಸಂಬಂಧಪಟ್ಟಂಗ, ಇದ್ರಾಗ ಎಲ್ಲಾ ಟೀಚರ್ಸ್ ಬಂದ್ರಿ, PE teachers, special teachers, ಏನ್ ಎಲ್ಲ ಮತ್ ಬಾಕಿ ಟೀಚರ್ಸ್ ಅದಾರಲ್ಲ, ಅಂತಹ ಎಲ್ಲಾ ಟೀಚರ್ಸ್ ಅನ್ನ ಒಳಗೊಂಡಿರ್ತಕ್ಕಂತಹ 19,000 ಶಿಕ್ಷಕರ ನೇಮಕಾತಿ 100% ಆಕತಿ. ಸೊ ಇದನ್ನ ನೆಗ್ಲೆಕ್ಟ್ ಮಾಡಿದ್ರಿ ಅಂದ್ರೆ ನೀವು ನೆಗ್ಲೆಕ್ಟ್ ಹಾಕಿರಿ. ಮತ್ ನಾ ಯಾಕೆ ಎಷ್ಟು ಕಾನ್ಫಿಡೆನ್ಸ್ ಹೇಳತ್ತಾನಂದ್ರ, ನಾ ಹೇಳಿದ್ನಲ್ಲ, ನಾನು ಆಲ್ರೆಡಿ ಆದೇಶವನ್ನ ನೋಡಿದೀನಿ, ಪ್ರತಿ ಶಿಕ್ಷಕರಿಗೂ ಬಂದಿರತಕ್ಕಂತಹ ಆದೇಶವನ್ನ ನಾನು ಕ್ಲಿಯರ್ ಆಗಿ ಓದಿದ್ದೀನಿ. ಆ ಆದೇಶದಲ್ಲಿರ್ತಕ್ಕಂತಹ ಮಾಹಿತಿಯನ್ನ ನಾನು ನಿಮ್ಗೆ ಎಕ್ಸಾಕ್ಟ್ ಆಗಿ ಇಲ್ಲೇ ತೋರಿಸ್ತಾ ಇರುವಂತದ್ದು. ಸೊ ಇದ ತಿಂಗಳ ಎಲ್ಲಾ ಜಾತಿ ಗಣತಿ ನಡೀತೈತಿ, ಇದ ತಿಂಗಳ ಎಲ್ಲಾ ಕ್ಲೋಸ್ ಆಕತಿ. ಒಟ್ಟು 58,000 ಶಿಕ್ಷಕರನ್ನ ಈ ಜಾತಿ ಗಣತಿಗೆ ಅವ್ರು ಏನ್ ಮಾಡ್ಕೊಳ್ತಾ ಇದಾರೆ, ಬಳಸ್ಕೊಳ್ತಾ ಇದಾರೆ. ಸೊ ಹೀಗಾಗಿ ವೆರಿ ಫಾಸ್ಟ್ ಆಗಿ ಇದರದ್ದು ಪ್ರೋಸೆಸ್ ಮುಗಿದ್ ಹೋಗತಿ. ಮುಗಿತಪ್ಪ ಅಂದ್ರ ಅದ್ರ ಹಿಂದ್ಗಡೆನೆ ಎಲ್ಲಾ ಕಾಲ್ಫಾರ್ಮ್ಗಳು, ಇದು ಶಿಕ್ಷಕರ ನೇಮಕಾತಿಗೆ ಅಷ್ಟು ಸಂಬಂಧಪಟ್ಟಂಗಲ್ಲ, ಒಟ್ಟಾರೆಯಾಗಿ ಎಲ್ಲಾ ಕಾಲ್ಫಾರ್ಮ್ಗಳು ಏನ್ ಹೆಲ್ಡಪ್ ಆಗಿ ನಿಂತಾವು ಅಷ್ಟು ಕೂಡ ಕಾಲ್ಫಾರ್ಮ್ ಆಗುವಂತಹ ಸಾಧ್ಯತೆ ಜುಲೈ ಅಥವಾ ಜೂನ್ ಅಥವಾ ಜುಲೈದೊಳಗ ಕಾಲ್ಫಾರ್ಮ್ ಆಗೋದು ಫಿಕ್ಸ್. ನನ್ನ ಇದ್ರ ಎಲ್ಲದಕ್ಕಿಂತ ನನ್ನ ಅಜುಂಪ್ಷನ್ ಏನಂತ ಹೇಳಿದ್ರೆ, ಶಿಕ್ಷಕರ ನೇಮಕಾತಿ ಕಾಲ್ ಆಗುವುದಕ್ಕಿಂತ ಮುಂಚಿತವಾಗಿ ಒಂದು TET ಮಾಡುವಂತಹ ಸಾಧ್ಯತೆ ಅವ್ರಿಗೆ ಹೆಚ್ಚೈತಿ. ಯಾಕಂದ್ರೆ ಒಂದು ವರ್ಷದ ಮೇಲೆ ಆತ್ರಿ TET ಅನ್ನ ವಾಪಸ್ ಏನ್ ಮಾಡಿಲ್ಲ, ಕಾಲ್ಫಾರ್ಮ್ ಮಾಡಿಲ್ಲ. ಸೊ ಅದಕ್ಕೋಸ್ಕರನ teacherrecruitment ಆಗೋಕ್ಕಿಂತ ಮುಂಚೆನ ಒಂದು TET ಮಾಡ್ತಾರ ಅಂತ ನಾನು ಅನ್ಕೊಂಡೇನಿ. ಹಂಗೇನಾರ TET ಮಾಡಿದ್ರು ಅಂತ ಹೇಳಿದ್ರೆ ಯಾರೆಲ್ಲ B.Ed ಮುಗಿಸ್ಕೊಂಡು ಫ್ರೆಶ್ ಆಗಿ ರೆಡಿ ಆಗಿ ಕುಂತಿದ್ದೀರಿ ಅಂತವ್ರಿಗೆ ಒಂದು ದೊಡ್ಡ ಅವಕಾಶ ಇದೆ. TET pass ಆದ್ರಿ ಅಂತ ಹೇಳಿದ್ರೆ ನೆಕ್ಸ್ಟ್ ಬರ್ತಕ್ಕಂಥ ರಿಕ್ರೂಟ್ಮೆಂಟ್ ನಿಮ್ಗೆ ಸಿಗುವಂತಹ ಸಾಧ್ಯತೆ ಇರ್ತೈತಿ. ಅದಕ್ಕೋಸ್ಕರ ಮೊದಲು ಫೋಕಸ್ ನಿಮ್ದು ಏನಿರ್ಲಿ TET ಕಡೆ ಇರ್ಲಿ. ಯಾರು TET pass ಆಗಿಲ್ಲ ಅವರು ಮೊದಲು TET ಕಡೆ ಫೋಕಸ್ ಮಾಡ್ರಿ. ಅದಾದ ನಂತರ ಶಿಕ್ಷಕರ ನೇಮಕಾತಿ ಆಗುವ ಸಾಧ್ಯತೆ ಹೆಚ್ಚೈತಿ. ಸೊ ಇದು ನನ್ನ ಅಜುಂಪ್ಷನ್. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಅವ್ರೇನು ಫಸ್ಟ್ಗೆ teacherrecruitment ಮಾಡ್ಕೊಂತಾರೋ ಅಥವಾ TETನ ಕಾಲ್ ಮಾಡ್ತಾರೋ ನೋಡೋಣ. ಸೊ ಇದೇ ರೀತಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.